ಅಯ್ಯಪ್ಪ.
ತಗೋ ನಡಿ.
ನಿನಗೆ ಎದಕ್ ಮಾಡ್ಕೊಂಡ್ ಬಂದೀವಿ ನಾವು?
ಬೆಳಗಿನ ಸಂಜೆ ನಿಂದ ಮಾಡ್ ಮಾಡ್ ಮಾಡಿ ಸಾಯೋದಾಗಿತ್ತು. ನೀನ್ ಚಂದ ಮಾಡ್ಲಿ ಹೋಗತ್ತ ಹಾಳಾಗಿ.
ಅತ್ತಿಯಾರ ನನ್ ಮಾತಾರ ಕೇಳ್ರಿ.
ಅತ್ತಿಯಾರ ಅಂತ ಅತ್ತಿಯಾರ ಕರಿಮತಿ ನೋಡಿ ಹೇಳಿತ ಕೊಟ್ಟನಂತಂದ್ರ ನೋಡ.
ಸುಮ್ಮಿರವ, ಒಂದ್ ಏನ್ ಕೆಲ್ಸ ಮಾಡಂಗಿಲ್ಲ ಬಿಡಂಗಿಲ್ಲ, ಎದಕ್ ಕರ್ಕೊಂಡ್ ಬಂದೀವಿ ನಾವು ನಿನ್ಗೆ?
ಏ ನೀನಾರ ಕೇಳ ಗಂಡಿಗೆ ಹಿಂಗ್ ನೀ ನಮ್ಮನೆ.
ಏ ಏನ್ ಕೇಳೋದ್ ಏನಿಲ್ಲ,
ಏ ಏನ್ ಕೇಳ್ತಾ ಹೋಗ, ಮಾಡ್ ಮಾಡ್ ಸಾಯೋದಾದಿತ್ತ.
ಬಂದ ನೋಡಿ ಒಬ್ಬ.
ಹ್ಮ್ ಅವ್ನ್ ಎಲ್ಲಿ ಇಡ್ಲಿ ಅಂತ ನಡಕ್ ಬಂದ್ಬಿಡ್ತಾನ ನಾವರ.
ಏನಪ್ಪಾ ಇದು ಮುಂಜಾನೆದ್ದು?
ನೋಡ್ರಿ ಮಾಮಾರ, ಎಲ್ಲ ಮಗ್ಗದ ಮೇಲೆ ಹೋಗುದು ಹೊರಗೆ ಹಾಕತ್ತಾರ. ಏನ್ರಿ ಇದು?
ಇದೇನೈತಿ ನೋಡ, ಇವತ್ತಿಂದ ಅಲ್ಲ ಇದ, ಇಪ್ಪತ್ತು ವರ್ಷದಿಂದ ಹಿಂಗ ಬಂದೈತಿ. ಸುಮ್ಕ ಜಾಡಸ್ಕೊಂಡ್ ಒಳಗ್ ಬಾ. ಅವ್ರ ಅವ್ರ ಹಿಂಬಲ್ ಯಾಕೆ ಹತ್ತಿ?
ಹ್ಮ್ ಅವ್ ಹೇಳ್ತಾನ ನೋಡ, ನಾಚ್ಗಿಲ್ಲ ಸುಮ್ನೆ ಜಾಡಿಸ್ಕೊಂಡ್ ಒಳಗ್ ಬಾ ಅಂತೇಳಿ.
ನಾ ಹೋಗ್ತೇನೆ ನೋಡ, ನಾ ಹೆಂಗ್ ಹೋಗ್ತೇನೆ ಹಂಗ ಬಾ ಸುಮ್ಕ.
ನಾಚ್ಗಿಲ್ದಿದ್ದು ಹೋಗ.
ಹಾ ಹೂ ಬಾ, ನಾಚಿಗಿಲ್ಲಾರ್ದವನ.
ಅದು ಏನಪ್ಪಾ ಅದು ಇಲ್ಲೋ, ಒಂದ್ ಎರಡು ಬಗುನಿ ತಳದ್ ಕೂಡ ಮತ್ತ ಅಳು ಹೋಗ್ಕೊಳಕ್ ಚಾಲು ಮಾಡ್ಬಿಟ್ಟವು. ಟೈಮ್ ಆಗೈತಿ ಟೈಮ್ ಆಗೈತಿ ಅಂತ ಹೇಳಿ ನಾಷ್ಟಾ ಕೊಡ ಅದ್ ಕೊಡ್ ಇದ್ ಕೊಡ ಅನ್ನತ್ತಾವ. ಪಟ್ಟನಿ ಮಾಡ್ತೇನಿ ನಾಷ್ಟಾ.
ಹೌದ್ರಿ ಮಾಮಾರ, ಈಗಾರ ತೊಳ್ಯಾಕ್ ಕುಂತೇನಿ.
ಒಂದ ಭಾಂಡೆ ತೊಳೆದ್ ಕೊಡದ, ಒಂದ ಭಗೋನಿ ತೊಳಿ. ಹಾ ಅದನ್ನ ತೊಳೆದ್ ಕೊಡ ಮೊದ್ಲ, ಆಮ್ಯಾಗ ನೋಡೋಣಂತ.
ಒಂದ್ ಕೆಲಸ ಮಾಡ್ರಿ, ಅತ್ತಿಯಾರ ಕಡೆ ಒಂದ್ ನೂರು ರೂಪಾಯಿ ದೇಶದ್ ಕೊಡ್ರಿ, ಎರಡು ಜೋಡಿ ಬನೀನ್ ತೊಗೊಂಬರ್ತೇನಿ.
ಹಾ ಏಪಾ ಆಕಿ ನೋ ಕೇಳಿ ಗಿಳಿಸಾಳ ಸುಮ್ಕಿರ. ನಾ ಆಕಿ ನಕ್ಕೊಂತಿರ್ತಾಳ ನೋಡ, ಅವಾಗ ಹೇಳ್ತೀನಿ ಆಕಿ ಕಿವ್ಯಾಗ ಹಗರ್ಕ ಏನ ಒಂದ್ ನೂರು ರೂಪಾಯಿ ಕೊಡ ಹಳ್ಯಾಗ, ಒಂದ್ ಎರಡು ಬನೀನ ಒಂದ್ ಎರಡು ಚಡ್ಡಿ ತೊಗೊಂಬರ್ತಾನ ಅಂತ ಹೇಳಿ.
ಚಡ್ಡಿ ಹೆಸರು ತಗೋಬೇಡ್ರಿ, ಎಲ್ಲೆಲ್ಲಿ ಬೇಕಾದಲ್ಲಿ ತೂತು ಬಿದ್ದಾವ ಅದಕ್ಕೆ.
ಯಾರು ಹೇಳ್ತೇನೆ ಸುಮ್ಕಿರ್ನಿ, ಇಲ್ಲಂದ್ರ ನಾ ಸಂತಿಗೆ ಹೋಗ್ತೇನಲ್ಲ ಅವಾಗ ಆಕಿಗೆ ಒಂದ್ ನೂರು ರೂಪಾಯಿ ಜಾಸ್ತಿ ಇಸ್ಕೊಂಡ ತೊಗೊಂಬಂದು ಕೊಡ್ತೇನಂತ. ಸ್ವಲ್ಪ ನಾಷ್ಟ ಮಾಡಿಸ್ತೀನಿ ಏನ, ಅವ್ರಿಗೆ ಸಮಾಧಾನ ಮಾಡಿ ಬರ್ತೀನಿ. ನೀ ಬರ್ಬಾರ ಕೆಲಸ ಮಾಡ.
ಎಷ್ಟೊತ್ತದ? ಒಂದ್ ಬೆಳಗಿಂದ ಕುಂತಿದೀವಿ, ಸಟಕನ್ ತಂದ್ ಕೊಡಕ್ ಆಗಂಗಿಲ್ಲ.
ತೊಳೆದ ಕೆಲಸ ಕಟ್ ಮಾಡಿ ತೊಗೊಂಬಂದೀನಿ.
ತೊಳದ್ ಕ್ಯಾಸ್ ಕಟ್ ಮಾಡ್ದ ಮತ್ತೆ ಹಂಗ ತಗೊಂಬರ್ತಾರನೆ? ತಗೋ ಮತ್ತಿನ್.
ಅಪ್ಪ
ಏ ಏನಿನ್ನ ಅವತಾರ?
ಅತ್ತಿಯಾರ ಮನಿನಾಗ ಎಲ್ಲಿ ಬೇಕು ಅಲ್ಲೇ ತೂತು ಬಿದ್ದಾವ್ರಿ, ಒಂದ್ ನೂರು ರೂಪಾಯಿ ಕೊಡ್ರಿ ಅಂತ.
ಇನ್ನ ನೂರ್ ರೂಪಾಯಿ?
ಹ್ಞೂ
ನಿನ್ ಯೋಗ್ಯತೆಗೆ ಒಂದು ನೂರ್ ರೂಪಾಯಿ ಕೊಡ್ಬೇಕಾ? ನೀ ಮಾಡೋ ಕೆಲ್ಸಕ್ಕ ನೂರ್ ರೂಪಾಯಿ ಕೊಡಕ್ ಆಗಂಗಿಲ್ಲ. ಬಾಯ್ ಮುಚ್ಕೊಂಡ್ ಬಿದ್ದಿರ.
ಏ ನಮ್ಮ ಹಳೆ ಅವ ಹಂಗ್ಯಾಕಂತಿ?
ನೀ ಬಾಳ ಓವರ್ ಆಗಿ ರಿಯಾಕ್ಷನ್ ಕೊಡ್ಬೇಡ. ಏನೇ ಏನ್ ಹೇಳ್ತಾನ?
ಏನ್ ಹೇಳಿದವ ನಿನಗ? ಪಾಪ ಬನೀನ್ ಹರಿದೈತಿ, ಒಂದ್ ನೂರು ರೂಪಾಯಿ ಕೊಡ್ರಿ ಎರಡು ಬನೀನ್ ತೊಗೊಂಬರ್ತೀನಿ ಅಂದ.
ಹ್ಮ್ ಆಗಂಗಿಲ್ಲ ನೋಡ, ದುಡಿಯಾರ ನಾವ.
ಕಷ್ಟಪಟ್ಟ ಬೇವರ್ ಸುರಿಸಿ ದುಡ್ದಿರ್ತೇವೆ.
ಹಾ
ಹಾ
ಒಂದ್ ನೂರು ರೂಪಾಯಿ ಕೊಡಾಕ ಎಷ್ಟ್ ಮಾತಾಡಕತ್ತೀರಿ?
ಕೊಡಂಗಿಲ್ಲ. ಅವ ನೂರ್ ರೂಪಾಯಿ ಈ ಒಂದೊಂದ್ ಟೈಮ್ದಾಗ ಎದಕ್ಕೂ ಸಿಗಂಗಿಲ್ಲ, ಬಸ್ ಚಾರ್ಜ್ ಬಸ್ ಚಾರ್ಜ್ ಸಿಗಂಗಿಲ್ಲ ಅಂತಂದ್ರ ಒಂದ್ ರೂಪಾಯಿ ಕೊಡ್ಬೇಕು ಇವಂಗ.
ಕಚ್ಚಿ ಕೊಡ ಇಲ್ಲ.
ಏ ಮತ್ ಹೋಗ್ತೀನಿ.
ಸಾಕ.
ಸಾಕು, ಅದನ್ನ ನೀ ತಿನ್ನ, ಅದ್ರಾಗ ಅರ್ಧ ಅವ್ನ್ಕೊಳ ಅರ್ಧ ನೀ ತಿನ್ನ.
ನಡಿಪ, ಹೇಳಿನ್ ನಿನಗೆ ಅಷ್ಟಾದ್ರೂ.
ಇಲ್ಲಿ ಬಾ ಮಾವ, ಆಮೇಲೆ ಮಾತಾಡೋಣ, ಅವ್ರ ಮುಂದೆ ಏನು ಮಾತಾಡ್ತೀವಿ.
ಓಯ್, ನೀ ಎಲ್ ಹೊಂಟಿ?
ಒಳಗ್ರಿ
ಒಳಗೇನ್ ಕೆಲ್ಸ ಐತವ ನಿಮ್ದ?
ಈ ಮಕ್ಕೊಳಕ್ರಿ.
ಹಾ, ನಿನ್ ಮಸರಿ ನೋಡಿ ಎಲ್ಲೈತ, ಹೋಗ್ ಬೀಳೋಗಲ್ಲೇ. ಮಲ್ಕೊಳಾಕ ಅದ್ ಮಲ್ಕೊಳಾಕ.
ಅತ್ತಿ ಅವ್ರ, ನಮ್ಮ ಮದ್ವೆ ಆಗೈತ್ರಿ, ಗಂಡ ಹೆಂಡತಿ ನಾವ.
ಏ, ನಿನ್ ಮದ್ವೆ ಆಗೈತಿ, ಯಾಕೆ ನಿನ್ ಹೆಂಡ್ತಿ ಅನ್ನೋದು ಗೊತ್ತಾ, ಯಾಕೆ ಗಂಡ ಅನ್ನೋದು ಗೊತ್ತಾ? ಹಂಗಂತ ಹೇಳಿ ಆಕಿ ರೂಮ್ ಹೋಗಾಕ ಅಲಾವ್ ಇಲ್ಲ ನಿನಗ, ಬಾ ಮುಚ್ಕೊಂಡ್ ಹೋಗ. ಮಲ್ಕೊಳಾಕ ಆಕಿ ರೂಮ್ ಹೋಗಾನಂತ.
ಅಲ್ರಿ ಅತ್ತಿಯಾರ, ಅಷ್ಟಿದ್ದವ್ರ ಮದ್ವೆ ಯಾಕೆ ಮಾಡಿದ್ರಿ? ಒಂದ್ ಆಳಾರ ತೊಗೊಂಬಂದಿರ ಕೆಲ್ಸಾರ ಮಾಡ್ತಿದ್ರಲ್ಲ.
ನಾವು ಆಳ ಹುಡುಕಿದ್ವು, ಆದ್ರ ಏನ್ ಮಾಡೋದ, ಕರಗಾಲ ಟೈಮ್ ಕಾಳು ಸಿಗ್ಲಿಲ್ಲ, ನೀ ಸಿಕ್ಕಿ ಕಟ್ಕೊಂಡ್ ಬಂದತ್ ನಿನ್ನ. ಹೋಗ. ಬಂದ್ಬಿಟ್ಟಾನ ಇವ್. ನನ್ ಮಗಳ ರೂಮಿಗೆ ಹೋದಂತಂದ್ರ ನನ್ನ ಮಗಳು ಬ್ಯೂಟಿ ಹಾಳಾಕಿತೆವ್ವ. ಹೆಂಗಾರ ಆಗೋತ್ತ ಉಳ್ಸಿದೆ ಉಳ್ಸಿದೆ.
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ,
ಎಷ್ಟು ರಾತ್ರಿಗೆ ಯಾವ ಹಾಡು ಹಾಡಾಕ್ತಾನಪ್ಪ?
ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ, ನನಗಾಗಿ ಬಂದ ವ್ಯಥೆಯೋ.
ಇಲ್ಲೇ ನೋಡಿ ಟೈಮ್. ಇಲ್ಲೇ ಹಳೆಯ. ಏ ಹಳೆಯ, ಏನು ಇದು ಮೂರು ಗಂಟೆ ಆದ್ರೂ
ಯಾಕ್ರಿ ಮಾವರ,
ನೋಡಿಲ್ಲ ಕತ್ತಲ್ನ್ಯಾಗ ಯಾಕೆ ಹಾಡ್ಕೊಂಡು ನೀವು ಕುಂತಿ ಇಲ್ಲೇ?
ಏನ್ ಮಾಡಿದ್ರಿ ಮಾವರ? ಜೀವನಾನ ಹಂಗೈತ್ ನಮ್ದ. ಅಲ್ರಿ, ಮೂರ್ ನಾಲ್ಕು ವರ್ಷ ಆತು ಮದ್ವಿ ಆಗಿ, ಒಂದ್ ದಿನ ಒಂದ್ ದಿನಾರ ನಮ್ಮ ಅತ್ತಿ ಒಳಗ್ ಬಿಟ್ಟಿದ್ ನಂಗೆ. ನಾನು ಹೆಂಡತಿ ಕೂಡ ಮಕ್ಳಾಗ್ ಬಿಟ್ಟಿದ್ದೆ, ಕೂಡಾಕ್ ಬಿಟ್ಟಿದ್ದೆ.
ನೀ ಬರೇ ಮೂರ್ ವರ್ಷ ಆತ, ನಾವು ಹನ್ನೊಂದು ವರ್ಷ ಮ್ಯಾಗ ಕೂಡೇವು, ಒಂದ ಚಾನ್ಸ್ ಸಿಕ್ಕಿದ್ದ ಆ ಮಗಳು ಹುಟ್ಟಿದ್ದ. ಬಾ, ಹಂಗೆಲ್ಲ ಮಾಡಕ್ ಹೋಗ್ಬೇಡ,
ಮಾವಾರ ನಂಗೂ ರೀ ಒಂದ ಒಂದ್ ಚಾನ್ಸ್ ಸಿಗ್ಲಿ, ಒಂದೇನ ಮೂರ್ ನಾಲ್ಕು ಹಡಿತೆ ನಾನು, ಅದ ಒಂದ್ ಚಾನ್ಸ್ ಸಿಗ್ವಲ್ತಲ್ರಿ.
ಸಿಗತೈತಿ ಬಾ. ಅವ್ರ ಮನಸ್ಸು ಯಾವಾಗ ಬರ್ತೈತಿ ನೋಡ, ಅವಾಗ ಚಾನ್ಸ್ ಸಿಗ್ತೈತಿ ಬಾ ನಿನಗೂ.
ಅವು ಮನಸ್ ಬರುದು ಅಷ್ಟ, ನಮಗ್ ಚಾನ್ಸ್ ಸಿಗುದು ಅಷ್ಟ. ನಡ್ರಿ.
ಬಾ.
ಯವ್ವ, ಬಾಯಿಲೆ. ಎಂತ ಚಂದ ಮಕ್ಕೊಂಡಾರ ನೋಡ, ಆರ್ ಗಂಟೆ ಆದ್ರೆ ಎದ್ದಿಲ್ಲ. ಏ ಎದ್ದಳ, ಓಯ್ ಏ ಎದ್ದಳ.
ಹ
ಆರ್ ಗಂಟೆ ಆತ ಇನ್ನಾದ್ರೂ ಮಕ್ಕೊಂಡ್ರ ತಪ್ಕೊಂಡೆ ಗಂಡ ಹೆಂಡತಿ ತರ.
ಹ್ಮ್
ನಮ್ಗ ಕೆಲ್ಸಕ್ಕೆ ಹೋಗೋ ಟೈಮ್ ಆತ.
ನಾಷ್ಟಾ ಮಾಡ್ಕೊಡೋರ, ಚಾ ಮಾಡ್ಕೊಡೋರ ಯಾರ? ಯಾರೇ?
ಎದ್ದ ಅಂಗಳ ಕಸ ಹೊಡ್ದಿಲ್ಲ, ಇನ್ನೇ ಬಾಗಕ್ ನೀರ್ ಹಾಕಿಲ್ಲ, ಹೊಸಲ್ ಕುಕ್ಮ ಹಚ್ಚಿಲ್ಲ.
ಅದಕ್ಕೆ ಅದಕ್ಕೆ ಹೇಳಿದ್ದೆ ನಾನು ರಾತ್ರಿ ಇಳ್ಕೊಂಡು ಬ್ಯಾಡಪ್ಪ
ಏ ಮುಗಿಯ, ನಿನಗರ ಬುದ್ಧಿ ಆ ಹುಡ್ಗನ್ ಕರ್ಕೊಂಡ್ ಕರ್ಕೊಂಡ್ ಮಲ್ಕೋತಿಲ್ಲ.
ಇಲ್ರಿ ಸ್ವಲ್ಪ
ಎದ ಬೆಡ್ ಕಾಫಿ ತಗೊಂಬರಾಗ.
ನೋಡಿಪ್ಪ.
ಒಂದು ಹೋಗಿ ಬರ್ತೈತಿ ಇದೊಂದು ಚಾನ್ಸ್. ಸಂತಿಗೆ ರೊಕ್ಕ ಕೊಡಲ್ಲ.
ಇನ್ನೂ ಹೋಗಿಲ್ಲ ನೀನೆ?
ಈಗ ಹೊಂಟೇನಿ.
ಹ್ಮ್ ಇತ್ ತಗೋ, ಸಂತಿ ಎಲ್ಲ ತಗೊಂಬಾ.
ಸಾಲಂಗಿಲ್ಲ ಇದೆ.
ಎರಡ್ ಕಿಲೋ ಬದ್ನಿಕಾಯಿ, ಒಂದ್ ಕಿಲೋ ಉಳ್ಳಾಗಡ್ಡಿ, ಆಮೇಲೆ ಒಂದ್ ಕಿಲೋ ಕೊತ್ತಂಬರಿ, ಒಂದ್ ಕಿಲೋ ಸಾಸಿನ ಜೀರಿಗೆ, ಎಲ್ಲಾ ಒಟ್ಟ ಒಂದೊಂದ್ ಕಿಲೋ ಒಂದೊಂದ್ ಕಿಲೋ ಒಂದೊಂದ್ ಕಿಲೋ ಒಂದೊಂದ್ ಕಿಲೋ ಒಂದೊಂದ್ ಕಿಲೋ ತಗೊಂಬಾ.
ಎಲ್ಲ ಹೇಳಾಕ್ತಾಳೆ, ರೊಕ್ಕ ಸಾಲಂಗಿಲ್ಲ ಇದು.
ಸಾಲಂಗಿಲ್ಲ, ಎರಡ್ ಮೂರ್ ಸಾವಿರ ರೂಪಾಯಿ ಅದ್ರೋಗ
ಸಾಲಂಗಿಲ್ಲ, ಇನ್ನೊಂದು ಸಾವಿರ ರೂಪಾಯಿ ಕೊಡ.
ತಗೋ
ಖತಮ್. ಎಷ್ಟು ಸಿಟ್ಲೆ ಕೊಡ್ತಾಳ, ನಮ್ಮ ಮನಿಗೆ ಕೊಟ್ಟಂಗೆ ಮಾಡ್ತಾಳ ಹಂಗ ತಿಂತಾಳ ದಬ್ಬಾಸಿ ತಿಂದಿಗಾಸು ಮತ್ತೆ.
ಹೋಗ.
ಕುಂತಿಲ್ಲ ಮಕ ಒರ್ಸ್ಬಾ. ಸಾಕ್ರಿ. ಓ ಫಿಗರ್ ಮೇಂಟೈನ್ ಮಾಡ್ಬೇಕ ಬಾಡಿ.
ಬೇವ ಮಗಳ, ನಿಮ್ಮವ್ವ ಹೋಟೆಲ್ಗೆ ಹೋಗ್ಯಾಕ ನಿನ್ಗ ಕರ್ಯಾಕ್ತಿದ್ ನೋಡ.
ಹಾ ಹಾ ಹೋಟೆಲ್ಗ?
ಹ್ಞೂ
ಹೌದಪ್ಪ.
ಹ್ಞೂ
ಈಕಿ ಜಿಮ್ ಮಾಡು ಮಟ ನಂದ ನೀರ್ ಇಳಿದ್ ಹೋಕೈತಿ.
ಹೌದಿಲ್ಲೋ ನೋಡಿಲ್ಲೇ, ಸಂತಿಗೆ ರೊಕ್ಕ ಇಸ್ಕೊಂಡೀನಿ, ಏನ ಚೀಲ್ನ್ಯಾಗ ಅರ್ಬಿ ಗಿರ್ಬಿ ಹಾಕೊಂಡೀನಿ.
ನಿನ್ನ ಕಣ್
ಹಾ
ಅಂಗಡಿ ಕಡೆ ನಾನು ನಿಲ್ತೀನಿ, ಎಲ್ಲಿ ಹೇಳ ನಾವು ಕಿರಾಣಿ ತಗೋತೀವಲ್ಲ ಅಲ್ಲಿ ನಿಲ್ತೀನಿ, ನೀ ಬಂದ್ಬಿಡ, ಏನಾರ ತಪ್ಪಿಸಿ ಅವ್ರಗ.
ಆಯ್ತ್ರಿ, ಈಗ ಅರ್ಬಿ ಒಣಗ್ ಹಾಕಕ್ ಮ್ಯಾಗ್ ಬರ್ಬೇಕ, ಹಂಗ ಜಿಗಿದ್ ಬಂದ್ಬಿಡ್ತೀನಿ.
ಹ್ಞೂ ಅಷ್ಟು ಮಾಡ, ನಾ ಹೋಗ್ಲಿ, ಅಲ್ಲಿ ದೌಡು ಬರ್ಬೇಕು ನೀ.
ಹೋಗ್ರಿ ಹೋಗ್ರಿ. ಹಾ ಆಯ್ತು.
ಮತ್ತೆ ಏನು ಹೇಳಾಕ್ತೀನಿ ತಿಳಿತಿಲ್ಲ, ಎರಡು ತಿಂಗಳು ಅತ್ತಾಗ ಹೋಗ್ಬಿಡುನಂತ.
ಬರ್ರಿ
ಬಾನಿ.
ಭಾಳ ಐತಲ್ಲ,
ಹೌದ, ಶೆಕಿ ಭಾಳ.
ಅಲ್ಲ
ಯಾಕೆ ಸೊಕ್ಕ ಬಂದೈತನೆ?
ನೋಡ್ತೇನೆ.
ಏನ್ ನೋಡ್ತಿ? ಮೊದ್ಲು ಹೆಂಗ್ ಮಾತಾಡ್ಬೇಕಂತ ಕಲ್ಕೋ, ಸಣ್ಣವಲ್ಲ.
ಹ್ಮ್ ಹ್ಮ್ ಧಾರವಾಡ ಪೇಡ ಆಗ್ಯಾವ ಅಲ್ಲ ಬೇಬ್.
ಏಯ್ ಕೈಯ ಕಟ್ ಮಾಡ್ತೇನೆ ಟಚ್ ಗಿಚ್ ಮಾಡಿದ್ರ.
ಹ್ಮ್ ಕೊಬ್ಬು ನಿನ್ಕಿಂದ್ರ ಜಾಸ್ತಿನೇ ಐತ್ ನನ್ ಕಡೆ.
ಅದನ್ನ ಕಟ್ಕೊಂಡ್ ನಾವೇನ್ ಮಾಡ್ಬೇಕ? ನನ್ ಮುಂದೆ ಎದಕ್ ಹೇಳಾಕತ್ತಿದಿ?
ಜಾಸ್ತಿ ಇದ್ರೆ ನಿನ್ ಕಡೆ ಇಟ್ಕೋ.
ನಿಮ್ ತಂಗಿನ ಐತಿ?
ತಂಗಿ ಯಾಕಾಗ್ತಾಳ? ನನ್ ಮಗಳಕ್ಕಿ.
ಮಗಳಕ್ಕಿಂತ ಅವನ ಜಾಸ್ತಿ ಅದಾಳಲ್ಲ.
ಹೌದು ಇರ್ತಿದ್ದಾಳ ನಿನಗ.
ಆಗಿದ್ದಾಯ್ತು ಬಾ.
ಏ
ಏನ್ ಏ ನನಗೆಲ್ಲ ಗೊತ್ತೈತ್ ಬಾ.
ಏನ್ ಗೊತ್ತೈತಿ ನಿನ್ಗ? ಏನ್ ಗೊತ್ತೈತಿ? ಎಲ್ಲಾ ಗೊತ್ತೈತಿ ಅನ್ನಕ?
ನಮಗೇನ್ ಗೊತ್ತಿಲ್ಲನೆ ಗಂಡ ಅದು ಬಿಟ್ಟು ಹೋಗಿದ್ದೆ, ಎಲ್ಲ ಗೊತ್ತೈತ್ ಬಾ.
ಏಯ್
ಏ ಬಾಗಿ ಬಾ ಅಂತ ಅನ್ನತಿಲ್ಲ, ಯಾಕ ನಾಚಿಗಿ ಮಾನ ಮರ್ಯಾದಿ?
ಏ ಅಯ್ಯೋ,
ನಿಮ್ಮಪ್ಪ ನಿಮ್ಮವ್ವ ಹಿಂಗ ಕಲ್ಸಾರ ಏನ್ ನಿನಗ?
ನಿಂಗೂ ಇದ ಕಲ್ಸ್ಯಾರನೆ? ಬರ್ತಿಲ್ಲ
ಹ
ನನಗ್ ಹೊಡಿತಿ?
ಆಗ್ಲ ಮುಗಳಾಕ ಸಾಕೇನ?
ಸುಮ್ಮನೆ ಕುಂದ್ರು. ನೀವು ನಿಮ್ ಹೆಂಡತಿಯರ ಜೊತೆ ಚಲೋ ತಂಗಿ ಇದ್ದಿದ್ರೆ ನಾ ಯಾಕೆ ಕಾಡಿಸ್ತಿದ್ದೆ ಹೇಳೋರಿಗೆ?
ಏ ನಮ್ಗೆಲ್ಲ ಗೊತ್ತೈತಿ, ನಿನ್ ದಾರಿ ನೀ ನೋಡ್ಕೋ.
ಹ್ಮ್ ಗೊತ್ತೈತಿ. ಮೂರ್ ದಿನ ಆತು ಕುಡಿಲ್ಲ, ಮೂರ್ ವರ್ಷ ಆತು.
ಮಾವಾರ ನಡ್ರಿ ಹೋಗುಣ.
ಎಲ್ಲ ಹೊಂಟಿರಪ್ಪ?
ಎಲ್ಲಿ ಹೊಂಟ್ರಿ? ಕೆಲ್ಸಕ್ಕೆ ರೀ, ಹೋಟೆಲ್ನಾಗ ಕೆಲಸ ಮಾಡ್ತೇವ್ ನಾವು.
ಹಾ
ಹಾ
ಹೋಟೆಲ್ನಾಗ ಕೆಲ್ಸಕ್ಕ
ಏನ ಇದ್ರು ಮನ್ಯಾಗ ಮಾತಾಡೋಣ ಬರ್ರಿ. ರೀ ಬರ್ರಿ, ಮನ್ಯಾಗ ಮಾತಾಡೋಣ ಬರ್ರಿ. ಕರಿ ನಿನ್ ಗಂಡ
ಏನಪ್ಪ ಇದು?
ಇವ್ರದ್ದೇನ ಹಚ್ಚಿನ ಮಾವಾರ, ಮತ್ತ ಅಲ್ಲಿ ಹೋಗಿ ನಾವ ಎಲ್ಲ ಸುಮ್ ನಡ್ರಿ.
ರೀ.
ರೀ. ಬರ್ರಿ ಮನೆಗೆ ಹೋಗೋಣ
ಏನೋ ತಿಳಿದ ಮಾಡಿ ತಪ್ಪಿಗೆ ದೊಡ್ಡ ಶಿಕ್ಷೆ ಕೊಡೋದಲ್ಲ, ಬರ್ರಿ. ಸಾರಿ, ತಪ್ಪಾಗೈತ್ ಬರ್ರಿ.
ಬರ್ರಿ.
ಅತ್ಯಾರ ನೀವಾರ ತಿಳ್ಕೊಂತೀರಿ, ಈಕಿಗೆ ಯಾರು ಹೇಳುದ್ ಮತ್ತೆ?
ಇಲ್ಲ ರೀ, ಇನ್ ಮೇಲಿಂದ ನಾ ತಿಳ್ಕೊಂಡ್ ಹೋಗ್ಕೊಂಬರ್ರಿ, ತಪ್ಪಾಗೈತಿ.
ಸುಮ್ಮನೆ ತಿಳ್ಕೊತಾಳ ತಗೋರಿ.
ಇನ್ ಮೇಲಿಂದ ಹೊಂದಾಣಿಕೆ ಮಾಡ್ಕೊಂಡ್ ಹೋಗೋಣ
ಇಲ್ಲ, ನನ್ಗ ನಮ್ಗೇನ್ ಅನ್ಕೊಂಡಿದೀವಿ ಇಷ್ಟ ದಿನ, ನಾವ ಹೆಣ್ಮಕ್ಳ ದುಡಿಬೇಕ, ನಾವ್ ದುಡಿದ್ರ ನೀವ ಅಂತ ಅನ್ಕೊಂಡಿದೀವಿ. ಆದ್ರ ಅದ್ ನಮ್ ತಪ್ಪ. ಯಾಕಂತಂದ್ರ ನಾವ್ ಹೆಣ್ಮಕ್ಳ ಮನೆ ಬಿಟ್ಟು ಹೊರಗ್ ಹೋಗಿ ದುಡಿಯಾಕತ್ರ ಹ್ಮ್ ಜನ ನೋಡೋ ಜನ ತಪ್ಪ ತಿಳ್ಕೊತತಿ, ಮಾತಾಡೋರ ನೂರ್ ಜನ ನೂರ್ ತರ ಮಾತಾಡ್ತಾರ. ಗಂಡ್ ಮಕ್ಳು ದುಡಿದ್ರ ಚಂದ, ಹೆಣ್ಮಕ್ಳು ಮನ್ಯಾಗ ಮಾಡಿರನ ಚಂದ.
ಅದರಿ ಅತ್ತಿಯಾರ, ನಾವು ಅದ ಹೇಳತ್ತೇವ್ ನಿಮಗ. ಈ ಕೆಲಸ ಮಾಡಿದ್ದಕ್ಕ ನೋಡ್ರಿ ಅವ ಈಗ ದಾರ್ಯಾಗ ನಿಂತ.
ಬರ್ರಿ.
ಅದಕ್ಕ ಅದಕ್ಕ ತಪ್ಪಾಗೈತೆ ಅಂತ ಕೇಳಾತೀವಿ ನಿಮ್ಮನ್ನ.
ಇರ್ಲಿ ಬಿಡ್ರಿ,
ಅವ್ವ ಬಾ
ತಪ್ಪಾಗೈತ್
ನೀವೇನ್ ಕೇಳ್ಬೇಡ್ರಿ.
ಹೋಗೋಣ.
ಬರ್ರಿ,
ನಡಿಪ ಹೋಗುನ.
ಮಾವಾರ ಅಂದು ಮೂರ್ ತಿಂಗಳು ಮನಿ ಬಿಟ್ಟು ಹೋಗಿದ್ದು ಕೆಲ್ಸ ಆತದ.
ಹಾ ಬರೋಬ್ಬರಿ ನೋಡದ.
ಇವಾಗ ಬರ್ರಿ.
ಇನ್ನೊಮ್ಮೆ ಏನಾರ ಮಾಡಿದ್ರೆ ಆರ್ ತಿಂಗಳು ಹೋಗುನಿಗ.
ಹಾ.